ನೋಡ್ರಿ, ಅಂತೂ ಇಂತೂ ನಮ್ದು ಬಾಜಿ ರೆಡಿ. ಒಡೆದ ಹಾಲಿನ ಪನ್ನೀರದಿಂದ ಮಾಡಿರುವಂಥ ಬಾಜಿ ನೋಡ್ರಿ ಇದು. ನೀವು ಇದನ್ನ ರೆಸಿಪಿನ ಟ್ರೈ ಮಾಡಿ. ನಮಸ್ಕಾರಪ್ಪ ಎಲ್ಲರಿಗೂ, ನಾನು Prema Saundatti. ಇವತ್ತು ನಾನು ವೆಜಿಟೇಬಲ್ಸ್ದ ಇದನ್ನ ಮಾಡತ್ತೀನಿ, ಬಾಜಿ ಮಾಡತ್ತೀನಿ. ಅದು ಯಾವ್ದಂದ್ರಪ್ಪ ನೋಡ್ರಿ, ಈಗ ನಾವು ಹಾಲು ಮನ್ಯಾಗ ತಂದಾಗ ಹಾಲು ಒಡೆದಿದ್ದು ಅಂದ್ರೆ ಆ ಹಾಲು ಕೆಡ್ಸಲ್ದನ ಅದನ್ನ ನಾವು ಪನ್ನೀರ್ ಮಾಡಿ ಇಟ್ಕೊಂಡ ಅದನ್ನ ಈಗ ಯಾವ ಥರ ಬಾಜಿಗೆ ಹಾಕ್ಬೇಕಂತ ಹೇಳಿ ನಾನು ನಿಮ್ಗೆ ತೋರಿಸ್ತೇನೆ. ಆ ರೆಸಿಪಿನ ಪೂರ್ತಿಯಾಗಿ ನೋಡಿ ನೀವು ನಿಮ್ಮ ಮನ್ಯಾಗ ಏನಾರ ಹಾಲು ಕೆಟ್ಟಿದ್ದು ಅಂದ್ರೆ ಅದನ್ನ ಪನ್ನೀರ್ ಮಾಡ್ಕೊಂಡು ಹೆಂಗೆ ಬಾಜಿ ಮಾಡ್ಕೋಬೇಕು ಅನ್ನೋದನ್ನ ನಾನು ಹೇಳ್ತೇನೆ. ಬರ್ರಿ. ದೊಡ್ಡ ದೊಡ್ಡ ಪೀಸ ಮಾಡ್ಕೋಬೇಕು ನೋಡ್ರಿ. ಈ ಥರ ಒಂದ್ರೊಳಗೆ ಎರಡೆರಡು ಪೀಸ್ ಹಾಕಿ. ಇಲ್ಲ ನಾನು ಒಂದು ಎರಡು ಉಳ್ಳಾಗಡ್ಡಿ, ಒಂದು ನಾಲ್ಕು ಕ್ಯಾಪ್ಸಿಕಮ್ಮು, ಒಂದು ಟೊಮೆಟೊ ಮತ್ತು ಅಲ್ಲ ಅಲ್ಲ ಅಂದ್ರೆ ಹಸಿ ಶುಂಠಿ ತೊಗೊಂಡೇನಿ, ಎರಡು ಆಲೂಗಡ್ಡೆ ತೊಗೊಂಡೇನಿ. ಈ ಥರ ದೊಡ್ಡ ದೊಡ್ಡ ಪೀಸು ನೀವು ಬೇಕಂದ್ರೆ ಅದಕ್ಕಿಂತ ಸಣ್ಣನು ಪೀಸ ಮಾಡಿ ತೊಗೋಬೋದು. ನಾನು ಹಾಲು ಒಡೆದಿದ್ದನ್ನು ಇಷ್ಟ ಪನ್ನೀರ್ ಮಾಡಿ ಈಗ ನೀರಾಗ ಹಾಕಿ ಇಟ್ಕೊಂಡೇನಿ. ಇದನ್ನು ಯಾವ ಥರ ಹಾಕಿ ಬಾಜಿ ಮಾಡ್ತಾನಂತ ನೋಡುವಂತ್ರೆ ಬರ್ರಿ, ನೀವು ಈ ರೆಸಿಪಿ ಟ್ರೈ ಮಾಡುವಂತ್ರಿ. ಏನೈತ್ರಲ್ಲ, ಒಂದ ಒಂದು ಟೊಮೆಟೊ ಅಂದ್ರೆ ನಾನೀಗ ನಾಲ್ಕು ಜನಕ್ಕೆ ಮಾಡತ್ತನ್ರಲ್ಲ, ಅದಕ್ಕೆ ಒಂದ ಒಗ್ಗರ್ಣಿಗೆ ಹಾಕ್ತೇನೆ, ಒಂದು ಪ್ಯೂರಿ ಮಾಡ್ಕೋತೇನೆ ನೋಡಿ. ನೀವು ಜಾಸ್ತಿ ಮಾಡತ್ತಿದ್ರಂದ್ರೆ ನೀವು ಟೊಮೆಟೊನು ಜಾಸ್ತಿ ಹಾಕೋಬೇಕಾಗ್ತದೆ. ಈಗ ನಾನು ನಾಲ್ಕು ಜನದ್ದು ಮಾಡತ್ತೀನಿ. ಈಗ ಇದು ಒಂದು ಟೊಮೆಟೊ ಪ್ಯೂರಿ ಮಾಡ್ಕೋಬೇಕು ನೋಡ್ರಿ. ಬರೀ ಟೊಮೆಟೊ ಅಷ್ಟೆ, ಮತ್ತೇನು ಅದಕ್ಕೆ ಆ್ಯಡ್ ಮಾಡಂಗಿಲ್ಲ ನೋಡ್ರಿ. ಇವಾಗ ಎಲ್ಲಾನು ಹೆಚ್ಚಿಟ್ಕೊಂಡಾಯ್ತು. ಇವಾಗ ಬೆಳ್ಳುಳ್ಳಿಯನ್ನು ಒಂದೆರಡು ಅವನ್ನೆಲ್ಲ ಸಣ್ಣಂಗೆ ಸಿಪ್ಪಿ ತೆಗೆದು ಸಣ್ಣಂಗೆ ಹೆಚ್ಚಿಟ್ಕೊಂಡೆ ನೋಡ್ರಿ. ಇವಾಗ ಬರ್ರಿ ಒಗ್ಗರಣೆ ಹಾಕೋನು. ನೀವು ಎಣ್ಣೆ ಆದರೂ ಯೂಸ್ ಮಾಡ್ಬೋದು, ಇಲ್ಲಪ್ಪ ಅಂದ್ರೆ ತುಪ್ಪದಾಗದು ಒಗ್ಗರಣೆ ಕೊಡ್ಬೋದು. ನಿಮಗೆ ಯಾವ್ದು ಅನುಕೂಲ ಇರಲ್ಲ ಅದನ್ನು. ಇವಾಗ ನೋಡ್ರಿ, ನಾನು ಒಂದೆರಡು ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಂಡೇನಿ. ಆಮೇಲೆ ಇವಾಗ ಒಣ ಮಸಾಲ ಪೌಡ್ರ ತೊಗೊಂಡೇನಿ ನೋಡ್ರಿ. ಏನೇನು ತೊಗೊಂಡೇನಪ್ಪ ಅಂದ್ರೆ ಹೇಳ್ತೇನೆ. ನೀವು ಒಂದು ಇಷ್ಟ ಆದ್ರೆ ಸಾಕು ನೋಡ್ರಿ. ಚಕ್ಕೆ ತೊಗೋಬೇಕು, ಅದನ್ನು ಈ ಎಣ್ಣೆ ಒಳಗೆ ಹಾಕಬೇಕು. ಒಂದು ಪಲಾವ್ದ ಎಲೆ ಹಾಕಬೇಕು, ಈ ಥರ ತುಂಡು ಮಾಡಿ ಹಾಕ್ರಿ. ಆಮೇಲೆ ಒಂದೆರಡು ಅಂದ್ರೆ ಒಂದು ಐದು ಕಾಳು ಮೆಣಸಿನ ಕಾಳು ಇವನ್ನೊಂದು ಸ್ವಲ್ಪ ಕುಟ್ಟಿ ಹಾಕ್ಬೇಕು ನೋಡ್ರಿ.
ಆಮೇಲೆ ಒಂದೆರಡು ಲವಂಗ. ನಮ್ಮ ಮನ್ಯಾಗ ಫರ್ನಿಚರ್ ಕೆಲಸ ನಡೆದಲ್ಲ, ಅದ ನಿಮಗೆ ಡಿಸ್ಟರ್ಬ್ ಆಗತ್ತಿರ್ಬೇಕು. ಒಂದೆರಡು ಲವಂಗ ಹಾಕಿ ನೋಡ್ರಿ. ಈಗ ಇವ ಫ್ರೈ ಆಗೋದಕ್ಕೆ ಕಾಳು ಮೆಣಸು ಕುಟ್ಕೊಂಬರ್ತಾನೆ ನೋಡ್ರಿ. ಇವ ಈಗ ಫ್ರೈ ಅದು ಮೊದಲಿಗ ಅಲ್ಲ ಹಾಕೋಬೇಕು, ಆಮೇಲೆ ಬೆಳ್ಳುಳ್ಳಿನೂ ಹಾಕಿಬಿಡ್ಬೇಕು ನೋಡ್ರಿ. ಉರಿನ ಯಾವಾಗಲೂ ಸಣ್ಣ ಇಡಬೇಕು. ಸಣ್ಣ ಇಟ್ಟು ಫ್ರೈ ಮಾಡ್ಕೋಬೇಕು. ಜೋರಿಟ್ಟು ಅಂದ್ರೆ ಎಲ್ಲ ಹೊತ್ತಿ ಬಿಡ್ತಾವು ಮತ್ತು ಫ್ರೈ ಆಗಂಗಿಲ್ಲ. ಈಗ ಅದಕ್ಕಾಗಿ ಒಂದು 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 ಫ್ರೈ ಮಾಡ್ಕೋಬೇಕು ನೋಡ್ರಿ. ನೆಕ್ಸ್ಟ್ ಉಳ್ಳಾಗಡ್ಡಿ ಹಾಕೋಬೇಕು ನೋಡ್ರಿ. ಈ ಥರ ಉಳ್ಳಾಗಡ್ಡಿ ನಾನು ಈಗ ಫ್ರೈ ಮಾಡ್ಕೋಬೇಕು. ಉಳ್ಳಾಗಡ್ಡಿ ಯಾವಾಗೆಲ್ಲ ಫ್ರೈ ಮಾಡ್ಕೋವಾಗ ಸ್ವಲ್ಪ ಸ್ವಲ್ಪ ಉಪ್ಪು ಹಾಕ್ಬೇಕು ನೋಡ್ರಿ, ಯಾಕಂದ್ರೆ ಜಲ್ದಿ ಫ್ರೈ ಆಗ್ತಾವು. ಈ ಥರ ಫ್ರೈ ಮಾಡ್ಕೋಬೇಕು ನೋಡ್ರಿ. ಇವನ್ನ ಚೆನ್ನಾಗೆ ಫ್ರೈ ಆದವು ಅಂದ್ರೆ ಮತ್ತು ಆಮೇಲೆ ಬೇರೆಯವನ್ನ ಹಾಕಬೇಕು. ಇಲ್ಲಾಂದ್ರೆ ಹಿಂಗೆ ಹಾಕಿರಂದ್ರೆ ಉಳ್ಳಾಗಡ್ಡಿ ಹಸಿ ಹಸಿ ಇದ್ದು ಅಂದ್ರೆ ಬಾಜಿ ಸರಿಯಾಗಿ ಬರುವುದಿಲ್ಲ ನೋಡ್ರಿ. ಇವಾಗ ನೋಡ್ರಿ ಉಳ್ಳಾಗಡ್ಡಿ ಎಲ್ಲ ಚೆನ್ನಾಗೆ ಫ್ರೈ ಆಗ್ಯಾವು. ಈಗ ನೆಕ್ಸ್ಟ್ ಕ್ಯಾಪ್ಸಿಕಮ್ ಹಾಕ್ಬೇಕು ನೋಡ್ರಿ. ಇವು ಫ್ರೈ ಆದ್ಮೇಲೆ ಆಲೂಗಡ್ಡೆ ಹಾಕೋದು ನೋಡ್ರಿ. ಆಲೂಗಡ್ಡೆ ಈಗ ಹಾಕಿದಂದ್ರೆ ನೀರು ಇರ್ತೈತ್ರಲ್ಲ, ಮತ್ತು ಇದೆಲ್ಲ ನೀರು ಆಗಿಬಿಡ್ತೈತಿ, ಮತ್ತು ಇವು ಬೇಯಂಗಿಲ್ಲ. ಅದಕ್ಕಾಗಿ ಈ ಕ್ಯಾಪ್ಸಿಕಮ್ ಫ್ರೈ ಮಾಡ್ಕೊಂಡಾದ್ಮೇಲೆ ಆಲೂಗಡ್ಡೆ ಹಾಕೋಬೇಕು ನೋಡ್ರಿ. ಇವಾಗ ನೋಡ್ರಿ ಇವು ಎಲ್ಲ ಫ್ರೈ ಆದು. ಇವಾಗ ಏನೈತ್ರಲ್ಲ ನೆಕ್ಸ್ಟ್ ಆಲೂಗಡ್ಡೆ ಸೇರಿಸ್ಬೇಕು ನೋಡ್ರಿ. ಆಲೂಗಡ್ಡೆ ನೀವು ಬೇಕಾರೆ ನೀರಾಗಿಂದ ತೆಗೆದು ಒಂದು ಸ್ವಲ್ಪ ಆಮೇಲೆ ಅರ್ಬಿ ಮೇಲೆ ಅದು ಹಾಕ್ಕೊಂಡಾದರೂ ಹಾಕ್ಬೋದು. ಇವು ಒಂದು ಸ್ವಲ್ಪ ಫ್ರೈ ಆಗಲಿ. ಆಮೇಲೆ ಒಂದೊಂದು ಒಂದೊಂದು ಐಟಮ್ ಫ್ರೈ ಮಾಡ್ಕೊಂಡು ಆ್ಯಡ್ ಮಾಡ್ರೆ ಬಾಜಿ ರೆಸಿಪಿ ಮಸ್ತ್ ಬರ್ತೈತೆ ನೋಡ್ರಿ. ಇಲ್ಲಪ್ಪ ಅಂದ್ರೆ ಟೇಸ್ಟ್ ಅಷ್ಟೊಂದು ಸರಿಯಾಗಿ ಬರಂಗಿಲ್ಲ.
ಇವಾಗ ಏನೈತಲ್ಲ, ಟೊಮೆಟೊ ಪ್ಯೂರಿ ಮಾಡಿಟ್ಕೊಂಡೇನಿ. ಈಗ ಇದನ್ನು ಹಾಕೋಬೇಕು ನೋಡ್ರಿ. ನೀರಂತೂ ಈಗ ಸೇರಿಸ್ಬೇಡ್ರಿ. ಈ ಟೊಮೊ ಟೊಮೆಟೊ ಪ್ಯೂರಿನೂ ಚೆನ್ನಾಗಿ ಹಸಿ ವಾಸನೆ ಹೋಗಿ ಚೆನ್ನಾಗಿ ಫ್ರೈ ಆತಂದ್ರೆ ಅವಾಗ ಮತ್ತೆ ನೆಕ್ಸ್ಟ್ ಬೇರೆ ಬೇರೆ ಐಟಮ್ಗಳು ಅದಾವು, ಅವನ್ನೆಲ್ಲ ಆ್ಯಡ್ ಮಾಡ್ತೀನಿ. ನೀವು ವಿಡಿಯೋನ ಪೂರ್ತಿಯಾಗಿ ನೋಡ್ರಿ ಅಂದ್ರೆ ನಿಮಗೆ ರೆಸಿಪಿ ಗೊತ್ತಾಗ್ತತಿ. ಸ್ಕಿಪ್ ಮಾಡಿ ಮಾಡಿ ನೋಡ್ರಿ, ಯಾವ್ದಾರ ಒಂದು ಸ್ಕಿಪ್ ಆಗೇ ಬಿಡ್ತತಿ. ಇವಾಗ ಟೊಮೆಟೊ ಪ್ಯೂರಿ ಎಲ್ಲ ಬೆಂದತಿ. ಇವಾಗ ಏನೈತ್ರಲ್ಲ, ನೆಕ್ಸ್ಟ್ ಟೊಮೆಟೊ ಆಮೇಲೆ ಹಾಕೋನು. ಇವಾಗ ಏನೈತ್ರಲ್ಲ, ಖಾರ ಸೇರಿಸ್ಬೇಕು ನೋಡ್ರಿ. ನೀವು ಎಷ್ಟು ಖಾರ ತಿಂತಿರ್ಲೆ ಅದ್ರ ಮೇಲೆ ಖಾರ ಸೇರಿಸ್ಕೋಬೇಕು. ನೀವು ಅದೇ ಜಾಸ್ತಿ ತಿನ್ನೋರಿದ್ರೆ ಜಾಸ್ತಿ. ನಾನು ಒಂದೂವರೆ ಸ್ಪೂನ ಹಾಕೇನಿ. ಯಾಕಪ್ಪ ಅಂದ್ರೆ ಇನ್ನು ಕಾಳು ಮೆಣಸು ಹಾಕಕ್ಕಿದೇನೆ ಅದಕ್ಕೆ. ಆಮೇಲೆ ಸ್ವಲ್ಪ ಸ್ವಲ್ಪ ಅರ್ಶಿನ ಪುಡಿ, ಸ್ವಲ್ಪ ಅರ್ಶಿನ ಪುಡಿ, ಆಮೇಲೆ ಸ್ವಲ್ಪ ಗರಂ ಮಸಾಲ ನೋಡಿರಿ. ಫೈನಲಿ ಕುಟ್ಟಿರುವಂಥ ಕಾಳು ಮೆಣಸಿನ ಪೌಡ್ರು. ಇವಾಗ ಏನೈತ್ರಲ್ಲ, ಉಪ್ಪು. ಇವಾಗ ಏನೈತ್ರಲ್ಲ, ಟೊಮೆಟೊ ಇವಾಗ ಹಾಕತ್ತೇನೆ ನೋಡ್ರಿ. ಯಾಕಪ್ಪ ಅಂತಂದ್ರೆ ಅದನ್ನೇ ಹೇಳ್ತೇನೆ. ಈ ಟೊಮೆಟೊನ ಮೊದ್ಲು ಹಾಕಿದ್ವು ಅಂದ್ರೆ ಇವೆಲ್ಲ ಏನಾಗ್ಬಿಡ್ತಾವ ಅಂದ್ರೆ ಮೆತ್ತಗಾಗಿ ಮುದ್ದೆ ಆಗಿಬಿಡ್ತಾವ್ರಿ. ಟೊಮೆಟೊ ತಿನ್ನಕ್ಕೆ ಬಾಯಾಗ ಸಿಗಂಗಿಲ್ಲ. ಅದಕ್ಕಾಗಿ ನಾವು ಆ ರಸ ರಸಕ್ಕಾಗಿ ಟೊಮೆಟೊ ಪ್ಯೂರಿ ಹಾಕೀವಿ. ಇದನ್ನ ಮಾತ್ರ ಬಾಜಿ ಜೊತೆ ಅದು ಒಂದೊಂದು ಪೀಸ್ ಬರ್ಲಿ ಅಂತ ಹೇಳಿ ಇದನ್ನು ಲಾಸ್ಟಕ್ಕೆ ಆ್ಯಡ್ ಮಾಡೇನಿ ನೋಡ್ರಿ. ಇವಾಗ ಏನೈತ್ರಲ್ಲ, ನಾ ಹೇಳಿನ್ಲೆ ಹಾಲು ಒಡೆದಿದ್ದು ಅಂದ್ರೆ ಅದನ್ನು ಚೆಲ್ಬ್ಯಾಡ್ರಿ. ಅದ್ರದ್ದು ಪನ್ನೀರ್ ಮಾಡ್ಕೊಂಡ ಹೆಂಗೆ ಬಾಜಿಗೆ ಯೂಸ್ ಮಾಡ್ಕೋದು ಅನ್ನೋದು ಹೇಳ್ತಾನಂದಿನಿ. ಈಗ ಇದು ಬೇಂದು ತಕ ಪನ್ನೀರನ್ನು ರೆಡಿ ಮಾಡ್ಕೊಂಡು ಬರ್ರಿ. ಇವಾಗ ನೋಡ್ರಿ, ಹಾಲು ಒಡೆದಿದ್ದು ಅವನ್ನ ತೆಗ್ದ ಪನ್ನೀರ್ ಮಾಡಿ ಇಟ್ಕೊಂಡನು. ಈಗೇನು ಮಾಡ್ಬೇಕಪ್ಪ ಅಂದ್ರೆ ನಾವು ಇದನ್ನು ತುರ್ಕೋಬೇಕು ನೋಡ್ರಿ. ನಾನು ಫ್ರಿಜ್ದಾಗ ತೆಗೆದಿಟ್ಟು ಬಿಟ್ಟಿರ್ತೀನಿ. ಇದನ್ನು ಈ ಥರ ತುರ್ಕೋಬೇಕು ನೋಡ್ರಿ.
ನೀವು ಏನು ಮಾಡಿರಿ, ಹಾಲು ಒಡೆದು ಅಂದ್ರೆ ಕೆಡಿಸ್ಬ್ಯಾಡ್ರಿ. ಅವನೇನು ಮಾಡಿರಿ, ತೆಗೆದ ಚೆನ್ನಾಗೆ ಇನ್ನೊಂದು ಸ್ವಲ್ಪ ಇದಕ್ಕೆ ವೆನಿಗರರ ಅಲ್ಲಿಲ್ಲ ಅಂದ್ರೆ ಲಿಂಬೆ ಹಣ್ಣಿನ ರಸಾರ ಹಾಕಿ ಅದನ್ನು ಪೂರ್ತಿಯಾಗಿ ಒಡೆಸ್ರಿ. ಅಂದ್ರೆ ದೊಡ್ಡ ದೊಡ್ಡ ಕನ್ನಿ ಕನ್ನಿಗತೆ ಬರ್ತಾವು ಅವು. ಅದು ಅಂದ್ರೆ ಚಲೋ ಆಗಿಬಿಡ್ತೈತೆ ಪನ್ನೀರ. ಆ ಥರ ಮಾಡ್ಕೊಂಡು ಇಟ್ಕೊಂಡು ನೀವೇನು ಮಾಡಿರಿ, ತೆಗೆದಿಟ್ಕೋರಿ. ಯಾವುದಾದ್ರೂ ಬಾಜಿಗೆ ಆದರೂ ಯೂಸ್ ಮಾಡ್ಕೋರಿ. ಇಲ್ಲಪ್ಪ ಅಂದ್ರೆ ಈಗ ನಾ ತೋರಿಸ್ಕೊಟ್ಟಿರೋಂಥ ರೆಸಿಪಿಗೆ ಮಾಡಿ ಅದಕ್ಕಾದರೂ ಯೂಸ್ ಮಾಡ್ಕೋರಿ. ನೋಡ್ರಿ, ಯಾರು ಹೇಳ್ತಾರ್ರಿ ಇದು ಮನ್ಯಾಗ ಒಡೆದಿದ್ದ ಹಾಲಿಂದ ಪನ್ನೀರ್ ಅಂತೇಳಿ. ಅದಕ್ಕಾಗಿ ನೀವು ಇದನ್ನು ಟ್ರೈ ಮಾಡಿರಿ. ಸ್ವಲ್ಪ ಸ್ವಲ್ಪ ನೀರು ಆ್ಯಡ್ ಮಾಡೋಣ್ರಿ. ಅಂದ್ರೆ ಸ್ವಲ್ಪ ಗ್ರೇವಿ ಗತೆ ಇತ್ತಪ್ಪ ಅಂದ್ರೆ ಬಾಜಿ ತಿನ್ನಾಕ ಟೇಸ್ಟ್ ಅನಿಸ್ತತಿ ನೋಡ್ರಿ. ಫೈನಲಿ ಈಗ ನಾನು ಪನ್ನೀರ ಹಾಕ್ತೇನೆ ನೋಡ್ರಿ. ಇವಾಗ ಏನೈತ್ರಲ್ಲ, ನೀವು ಖಾರ ಉಪ್ಪು ಟೇಸ್ಟ್ ಮಾಡಿ ಮತ್ತು ಬೇಕಂದ್ರೆ ಉಪ್ಪು ಖಾರ ಕಡಿಮೆ ಆಗಿದ್ದರೆ ಆ್ಯಡ್ ಮಾಡ್ಬೋದು. ಉಪ್ಪು ಏನಾದರೂ ಹೆಚ್ಚಾಗಿತ್ತಂದ್ರೆ ತಲೆ ಕೆಡಿಸ್ಕೋಬೇಡ್ರಿ. ಯಾಕಂದ್ರೆ ಆಲೂಗಡ್ಡೆ ಇದ್ದಲ್ಲಿ ಉಪ್ಪು ಹೆಚ್ಚಾಗಿದ್ರೆ ಆಲೂಗಡ್ಡೆ ಎಲ್ಲ ಹೀರ್ಕೋತೈತ್ರಿ. ಈಗ ಟೇಸ್ಟ್ ನೋಡೋಣ್ರಿ ಖಾರ ಉಪ್ಪು ಹೆಂಗಾಗೈತೆ ಅಂತ ಹೇಳಿ. ಉಪ್ಪು ಒಂದು ಸ್ವಲ್ಪ ಕಡಿಮೆ ಆಗೈತಿ, ಉಪ್ಪು ಹಾಕ್ಬೇಕು ನೋಡ್ರಿ. ಖಾರ ಎಲ್ಲ ಕರೆಕ್ಟ್ ಐತಿ. ನಾನು ಇನ್ನೊಂದು ಸ್ವಲ್ಪ ನೀರು ಹಾಕ್ತೇನೆ. ಕುದ್ದಂಗೆ ಕುದ್ದಂಗದ ನೀರು ಕಡಿಮೆ ಆಗತೈತಿ. ಆಲೂಗಡ್ಡೆ ಯಾವಾಗಿದ್ರು ನೀರು ಭಾಳ ಹಿಡ್ಕೋತೈತಿ. ನೀವು ನೋಡ್ರಿ, ಆಲೂಗಡ್ಡೆ ಸಾಂಬಾರು ಮಾಡಿದಾಗ ಅದೇನಾಗಿಬಿಟ್ಟಿರ್ತೈತಿ, ನಾವು ಕುದಿಸುವಾಗ ಎಷ್ಟು ಬಂದ್ ಮಾಡಿರ್ತೀವಲ್ಲ ಗ್ಯಾಸ, ಆಮೇಲೆ ನೋಡೋದಕ್ಕಂದ್ರೆ ಅಷ್ಟು ರಸ ಕಡಿಮೆ ಆಗಿಬಿಟ್ಟಿರ್ತೈತೆ. ಇನ್ನೊಂದು ಎರಡು ಕುದಿ ಕುದಿಲ್ರಿ ನಮ್ಮ ಬಾಜಿ ರೆಡಿ ಆಗ್ತೈತಿ. ಈಗ ಪ್ಲೇಟ್ ಮುಚ್ಚೋಣ ಬರ್ರಿ. ಇವಾಗ ಬಾಜಿ ಆಗೈತಿ ನೋಡೋಣ. ಹ್ಞೂ ಎಲ್ಲ ಕುದ್ದ ಸಖತ್ತಾಗಿ ಬಂದೈತಿ ನೋಡ್ರಿ ಬಾಜಿ.
ನೋಡ್ಬೋದು ನೀವು ಎಷ್ಟು ಚಂದ ಆಗೈತಿ ನೋಡ್ರಿ. ಪನ್ನೀರ್ ಪನ್ನೀರ್ ಪನ್ನೀರ ಯಾವ ಥರ ಕಾಣಕತ್ತೈತಿ, ಚಂದ ಕಾಣತೈತಿ ಪಲ್ಯ. ಆಯ್ತು, ಈಗ ಗ್ಯಾಸ್ ಆಫ್ ಮಾಡಿ ಬಿಡೋಣ. ಬಾಜಿ ಅಂತ ರೆಡಿ ಆಯ್ತು ನೋಡ್ರಿ. ಅಂತೂ ಇಂತೂ ನಮ್ದು ಬಾಜಿ ರೆಡಿ. ಒಡೆದ ಹಾಲಿನ ಪನ್ನೀರದಿಂದ ಮಾಡಿರುವಂಥ ಬಾಜಿ ನೋಡ್ರಿ ಇದು. ನೀವು ಇದನ್ನು ರೆಸಿಪಿನ ಟ್ರೈ ಮಾಡಿರಿ, ಟ್ರೈ ಮಾಡಿ ಕಮೆಂಟ್ ಮಾಡಿ ತಿಳಿಸೋದಂತಿ ಮರಿಬೇಡ್ರಿಪ್ಪ. ಮತ್ತೆ ಸಿಗುಣಂತ ಮುಂದಿನ ರೆಸಿಪಿ ಒಳಗೆ. ಧನ್ಯವಾದಗಳು.